ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬೆಳಿಗ್ಗೆ ಬೇಗನೆ ಎದ್ದು ಸುಮಾರು 6:15ರಿಂದ 9:20ರವರೆಗೆ ಒಳ್ಳೆ ಟೈಮ್ ಇತ್ತು. ಆ ಟೈಮ್ಗೆ ಪೂಜೆ ಸ್ಟಾರ್ಟ್ ಆಯಿತು. ಇಲ್ಲಿ ಅಷ್ಟೋತ್ತರ ನಾಮಾವಳಿ ಹೇಳ್ತಾ ಹಾಗೆ ತುಪ್ಪದಾರ್ತಿನಲ್ಲೇ ಕಣ್ಕಪ್ಪು ಮಾಡಿಕೊಂಡು ಲಕ್ಷ್ಮಿಗೆ ಹಣೆ ಬೊಟ್ಟು ಇಟ್ಟು ದೇವಿಗೆ ಎಡೆ ಹಿಡಿದು ಆರತಿ ಬೆಳಗ್ಗೆ ಪೂಜೆ ಸಂಪೂರ್ಣ ಆಯಿತು. ನಮ್ಮೆಲ್ರಿಗೂ ಪೂಜೆ ಮಾಡೋಕ್ಕೂ ಆನಂದ, ನೋಡೋಕ್ಕೂ ಆನಂದ. ನಮ್ಮ ಮನೆ ಅಲ್ಲದೆ ನನ್ನ ಸಂಬಂಧಿಕರ ಮನೆ ಮತ್ತು ನನ್ನ ಸ್ನೇಹಿತರ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರು. ಒಂದು ಪುಟ್ಟ ವಿಡಿಯೋ ಕ್ಲಿಪ್ ನೋಡ್ಕೊಂಡು ಬರೋಣ ನಡೀರಿ. ರಿಲೇಟಿವ್ಸ್ ಮನೆಗೆಲ್ಲ ಹೋಗಲಿಕ್ಕೆ ಆಗಲಿಲ್ಲ, ಮನೆಗಳೆಲ್ಲ ದೂರ ಆಗ್ತವೆ. ನನ್ನ ಸ್ನೇಹಿತರು ಇಲ್ಲೇ ಕರೆದಿದ್ರು. ನಮ್ಮ ಏರಿಯಾದಲ್ಲೇ ಒಂದು 7-8 ಜನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಉಡಿ ತುಂಬಿಸ್ಕೊಂಡು ಎಲ್ಲರೂ ಬಂದ್ವಿ. ಒಬ್ಬೊಬ್ಬರೇ ಜಾಯಿನ್ ಹಾಕೊಂಡು ಚೆನ್ನಾಗಿ ಅನಿಸ್ತು ಅದು ಒಂಥರ. ನನ್ನ ಸ್ನೇಹಿತೆ ಮನೆಗೂ ಮಂಗಳಾರತಿಯಿಂದ ಸ್ಟಾರ್ಟ್ ಮಾಡಿದ್ದು. ಎಲ್ಲರ ಮನೆದು ಒಂದು ಸಣ್ಣ ಸಣ್ಣ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬರೋಣ ನಡೀರಿ.
ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ.
ಆರತಿ ಮುಗಿಸ್ಕೊಂಡು, ಮಂಗಳಾರತಿ ಮುಗಿಸ್ಕೊಂಡು, ಕುಂಕುಮ ಅರಿಶಿನ ತಗೊಂಡು ಉಡಿ ತುಂಬಿಸ್ಕೊಂಡು ನೆಕ್ಸ್ಟ್ ಮನೆ ಯಾವ ಮನೆ ಹೋಗ್ಬೇಕು ಅಂತ ಹಂಗೆ ಡಿಸ್ಕಷನ್ ಆಗ್ತಾ ಇತ್ತು. ಅಲ್ಲಿ ಸಣ್ಣ ಪುಟ್ಟ ಹುಡುಗಿ ಇದೆ ನೋಡಿ, ನಿವೀಕ್ಷಾ ಅಂತ ಹೇಳಿ. ಆ ಹುಡುಗಿನೂ ನನಗೆ ಕುಂಕುಮ ಹಚ್ಚಿ ನನಗೆ ಉಡಿ ಕೊಡಿ ಅಂದ್ಕೊಂಡು ಎಲ್ಲ ಇಸ್ಕೊಂಡು ತಾನು ಕವರ್ನಲ್ಲೆಲ್ಲ ಇಟ್ಕೊಂತಿತ್ತು. ಆ ಗ್ರೀನ್ ಸೀರೆ ಉಟ್ಟಿದಾರಲ್ಲ ಅವ್ರ ಮೊಮ್ಮಗಳು ಅವಳು. ಹಿಂಗೆ ಎಲ್ಲರದು ಉಡಿ ತುಂಬಿಸ್ಕೊಂತ ಮಾತಾಡ್ಕೊಂತ ಈಗ ನೆಕ್ಸ್ಟ್ ಯಾರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಮಾತಾಡ್ಕೊಂಡು ಈ ಲಾಗನ್ನ ನಾನು 10 ಡೇಸ್ ಬಿಫೋರೇ ಮಾಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸಮಯ ಸಿಕ್ತು. ಎಲ್ಲರ ಲಕ್ಷ್ಮಿಗಳು ಮುದ್ದಾಗಿದ್ವು, ಸುಂದರವಾಗಿ ಕಾಣ್ತಿದ್ವು. ಒಬ್ಬೊಬ್ಬೊಬ್ಬರ ಮನೆಗೆ ಬೇರೆ ಬೇರೆ ರೀತಿಯಲ್ಲಿ ಸುಂದರವಾದ ಲಕ್ಷ್ಮಿಗಳನ್ನು ನೋಡ್ಕೊಂಬರೋಣ. ಈಗ ನೆಕ್ಸ್ಟ್ ಸುಜಾತನ ಮನೆಗೆ ಹೋಗೋಣ. ಅವ್ರ ಮನೆಗೆ ಹೋಗಬೇಕು ಅಂತ ಡಿಸ್ಕಷನ್ ಆಗ್ತಾ ಇತ್ತು ಅಲ್ಲಿ. ನೆಕ್ಸ್ಟ್ ಅವ್ರ ಮನೆಗೆ ಹೋಗೋಣ ನಡೀರಿ. ನೋಡಿ ಇಲ್ಲೇ ಸುಜಾತನ ಮನೆದಿದು. ತುಂಬ ಚೆನ್ನಾಗಾಗಿತ್ತು ಅವ್ರ ಮನೆದು ಪೂಜೆ. ಒಂದು ಫೋಟೋ ಕ್ಲಿಪ್ಪನ್ನು ಹಾಕ್ತಿದ್ದೀನಿ, ಅದು ಮುಗಿಸ್ಕೊಂಡು ನಮ್ಮ ಅತ್ತಿಗೆದ ಮನೆದು ಪೂಜೆ ನೋಡೋಣ ನೆಕ್ಸ್ಟು. ಗಂಟೆ ಬಾರಿಸ್ತಿದ್ದಾಳೆ. ಇಲ್ಲೊಂದು ಫೋಟೋ ವಿಡಿಯೋ ಕ್ಲಿಪ್ ನೋಡಿ ಅಲ್ವಾ ಅತ್ತಿಗೆ.
ತ್ವಯಾ ವಿನಾ ಜಗತ್ಸರ್ವಂ ಮೃತತುಲ್ಯಂ ಚ ನಿಷ್ಫಲಂ. ಸರ್ವಸಂಪತ್ಸ್ವರೂಪಾ ತ್ವಂ ಸಂತುಷ್ಟಾ ಸರ್ವರೂಪಿಣಿ. ಕಾಮೇಶ್ವರ್ಯಧಿದೇವಿ ತ್ವಂ ತ್ವತ್ಕಳಾಃ ಸರ್ವಯೋಷಿತಃ.
कैलासे पार्वती त्वं च क्षीरोधे सिन्धुकन्यका। स्वर्गे च स्वर्गलक्ष्मीस्त्वं मर्त्यलक्ष्मीश्च भूतले। वैकुण्ठे च महालक्ष्मी देवदेवी सरस्वती। गङ्गा च तुलसी त्वं च सावित्री ब्रह्मलोकगा। कृष्णप्राणाधिदेवी त्वं गोलोके राधिका स्वयम्।
ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ ಲಕ್ಷ್ಮೀ ಶುಭಲಕ್ಷ್ಮಿ ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆನಮ್ಮ. ಸಂಪನ್ನ ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ.